ಸ್ವಾಮೀಜಿಯವರೇ, ಒಂದು ಮಾಧ್ಯಮದ ಆಂಕರ್, ತಾವು ಕಾಂಗ್ರೆಸ್ ಪಕ್ಷದ ಬಾಗಿಲಿಗೆ ಹೋಗಿದ್ದೀರಿ ಈ ರಾಜಕೀಯ ವಿಷಯದಲ್ಲಿ, ಈ ಟಿಕೆಟಿನ ವಿಚಾರದಲ್ಲಿ ಅಂತೇಳಿ ಒಂದು ಸುದ್ದಿ ಬರ್ತಾ ಇದೆ. ಇದು ಸತ್ಯನ ಸುಳ್ಳ?
ನಾನು ಕೂಡ ಕೆಲವು ಚಾನೆಲ್ಗಳಲ್ಲಿ ನೋಡಿದೆ, ಒಂದೋ ಎರಡೋ. ದಿಂಗಾಲೇಶ್ವರ ಸ್ವಾಮೀಜಿಯವರು ಕಾಂಗ್ರೆಸ್ ಪಕ್ಷಕ್ಕೆ ಮನವಿ ಸಲ್ಲಿಸಿದ್ದಾರೆ ಅಂತ ಅವ್ರು ಹೇಳ್ತಾರೆ ಆಂಕರ್ಗಳು. ಅವರಿಗೆ ಸ್ವಲ್ಪ ಆದ್ರೂ ಪ್ರಜ್ಞೆ ಇದ್ರೆ ನಾನು ಕೊಟ್ಟ ಮನವಿ ಪತ್ರವನ್ನ ತೋರಿಸ್ಬೇಕಾ? ಡಿ.ಕೆ. ಶಿವಕುಮಾರ್ ಅವ್ರ ಜೋಡಿ, ಅವ್ರ ಜೋಡಿ, ಇವ್ರ ಜೋಡಿ ಮಾತಾಡಿದ್ದಾರೆ ಅಂತ ಅವರು ಹೇಳ್ತಾರ. ನಾನು ಡಿ.ಕೆ. ಶಿವಕುಮಾರ್ ಮಾತಾಡುವಾಗ ಇವ್ರೇನಾದ್ರು ನನ್ನ ಮಗ್ಲ ಡಿ.ಕೆ. ಶಿವಕುಮಾರ್ ಮಗ್ಲ ಕುಂತಿದ್ರ? ನಾವು ರಾಜ್ಯದ ಯಾವುದೇ ನಾಯಕರಿಗೆ ಒಂದು ದೂರವಾಣಿ ಕರೆಯನ್ನ ಮಾಡಿರುವುದಿಲ್ಲ, ಯಾವುದೇ ಮಾತುಗಳನ್ನ ಆಡಿರುವುದಿಲ್ಲ. ಇವೆಲ್ಲ ಊಹಾಪೋಹ ಸುದ್ದಿಗಳೇ ಹೊರತಾಗಿ ನಾನು ಹೇಳೋದಿಷ್ಟೇ, ಒಂದು ಚಾನೆಲ್ಗಳ ಮೇಲೆ, ಪತ್ರಿಕೆಗಳ ಮೇಲೆ ಜನರು ನಂಬಿಕೆಯನ್ನು ಇಟ್ಟುಕೊಂಡಿರ್ತಾರೆ ಅಂದ್ಮೇಲೆ ಸತ್ಯವನ್ನೇ ಹೇಳುವ ಪ್ರಯತ್ನ ಮಾಡಬೇಕೇ ಹೊರತಾಗಿ ಯಾವುದೇ ಒತ್ತಡಕ್ಕೆ, ಆಮಿಷಗಳಿಗೆ ಒಳಗಾಗಿ ಮಹತ್ವದ ನಿರ್ಧಾರಗಳಿಗೆ ಧಕ್ಕೆಯನ್ನ ಉಂಟು ಮಾಡಬಾರ್ದು ಅಂತೇಳಿ ಎಲ್ಲರಲ್ಲೂ ನಾವು ವಿನಂತಿಯನ್ನ ಮಾಡ್ತೀವಿ.